Doctor Mahantesh Kajagar, ವನೌಷಧಿ ಚಿಕಿತ್ಸಾ ಕೇಂದ್ರ, ಕೋಟೆಕಲ್, ಗುಳೇದಗುಡ್ಡ. ಇವತ್ತು ದೇಸಿ ಹಸುವಿನ ತುಪ್ಪದ ಮಹತ್ವವನ್ನು ತಿಳಿದುಕೊಳ್ಳೋಣ. ಇವತ್ತು ತುಪ್ಪ ಅಂದ ತಕ್ಷಣ ನಮಗೆ ಮಾರ್ಕೆಟ್ನಲ್ಲಿ ಸಿಗುವಂಥ ತುಪ್ಪ ಅದು ಪರಿಶುದ್ಧ ಇರೋಂಗಿಲ್ಲ. ಅದರ ಪರಿಣಾಮ ನಮಗೆ ಶರೀರಕ್ಕೆ ಕಾಯಿಲೆಗಳು ಬರುವ ಸಾಧ್ಯತೆ ಇದೆ. ಈಗ ನಮ್ಮ ದೇಶದ ಪೂರ್ವಜರು ಗೋಸೇವೆಯನ್ನ ತಮ್ಮ ಜೀವನದ ಪ್ರಧಾನ ಕಾರ್ಯವನ್ನಾಗಿ ಮಾಡ್ತಿದ್ರು. ಕಾರಣ ಏನಂತಂದ್ರೆ, ಮಹತ್ವವಾದಂಥ ಹಾಲು ಮತ್ತು ತುಪ್ಪಗಳನ್ನು ಸೇವನೆ ಮಾಡಿ ಅವರು ದೀರ್ಘಾಯುಷಿಗಳು ಮತ್ತು ಸಾಕಷ್ಟು ಬುದ್ಧಿಬಲವನ್ನು ಹೊಂದಿದ್ರು. ತೇಜಸ್ಸು, ಓಜಸ್ಸು, ಬಲವೀರ್ಯಗಳನ್ನು ಹೊಂದಿದ್ರು. ಇವತ್ತು ನಾವು ಗೋಸೇವೆಯನ್ನ ಮರೆತ ಕಾರಣ ನಮಗೆ ಪ್ರಸಿದ್ಧವಾದಂಥ ಹಾಲು ಮತ್ತು ತುಪ್ಪಗಳ ಇವತ್ತು ಪರಿಶುದ್ಧತೆ ನಮಗೆ ಸಿಗೋದಿಲ್ಲ. ಅದರ ಪರಿಣಾಮ ನಿರ್ವೀರ್ಯರು ಮತ್ತು ನಿಸ್ತೇಜರು, ನಿತ್ಯ ರೋಗಿಗಳು ಆಗಿರುವಂತಹ ನಾವಿವತ್ತು ಸಾಕಷ್ಟು ಜನರನ್ನ ನೋಡ್ತಾ ಇದ್ದೀವಿ. ಆ ಕಾರಣಕ್ಕೆ ನಮ್ಮ ಪೂರ್ವಜರು ಗೋಸೇವೆಯನ್ನ ತಮ್ಮ ಜೀವನದ ಪ್ರಧಾನ ಕಾರ್ಯ ಅನ್ನುವಂತಹ ಒಂದು ದೃಷ್ಟಿಯಿಂದ ನೋಡ್ತಿದ್ರು. ಈ ಗೋವಿನ ಒಂದು ತುಪ್ಪದಿಂದ ಸಾಕಷ್ಟು ಶರೀರಕ್ಕೆ ಬೇಕಾದಂತಹ ಪೋಷಕಾಂಶಗಳು ಸಿಗ್ತಾವ. ಅಂಗೈ ಮತ್ತು ಅಂಗಾಲು ಉರಿಗೆ ಗೋವಿನ ತುಪ್ಪವನ್ನ ಹಚ್ಚುವುದರಿಂದ ಅಂಗೈ ಮತ್ತು ಅಂಗಾಲುಗಳ ಉರಿ ಸಂಪೂರ್ಣವಾಗಿ ಹೋಗುತ್ತೆ. ಮೂಗಿನಿಂದ ರಕ್ತ ಬೀಳುವಂಥದ್ದು, ಹೊಸದಾಗಿ ಮಾಡಿರುವಂತಹ ತುಪ್ಪವನ್ನ ಮೂಗಿಗೆ ಹಾಕುವುದರಿಂದ ಮೂಗಿನಿಂದ ರಕ್ತಸ್ರಾವವಾಗುವುದು ನಿಲ್ತದೆ. ಇನ್ನು ಬಿಕ್ಕಳಿಕೆ ಬಂದಂತಹ ಸಂದರ್ಭದಲ್ಲಿ ಯಾವುದೇ ಔಷಧಿಗೆ ಅದು ನಿವಾರಣೆ ಆಗಲಾರದಂತಹ ಸಂದರ್ಭದಲ್ಲಿ ತುಪ್ಪ ಮತ್ತು ಅನ್ನವನ್ನ, ಬಿಸಿಯಾಗಿರುವಂತಹ ಅನ್ನ ಮತ್ತು ತುಪ್ಪವನ್ನ ಪ್ರತಿನಿತ್ಯ ಸೇವನೆ ಮಾಡುವುದರಿಂದ ಬಿಕ್ಕಳಿಕೆ ಸಂಪೂರ್ಣ ನಿಂತು ಹೋಗುತ್ತೆ. ಅಥವಾ ಸೈಂಧವ ಲವಣದ ಜೊತೆಗೆ ತುಪ್ಪವನ್ನು ಬೆರೆಸಿ ಅದನ್ನ ಮೂಗಿಗೆ ವಾಸಿಸುವಂತೆ, ಅಂದ್ರೆ ಮೂಗಿನಿಂದ ವಾಸನೆ ತಗೊಳ್ಳುವಾಗ ಮಾಡಿದರೆ ಬಿಕ್ಕಳಿಕೆ ಸಂಪೂರ್ಣವಾಗಿ ನಿಲ್ಲುತ್ತೆ. ವಿಷ, ಕೃತ್ರಿಮ ವಿಷ ಶರೀರಕ್ಕೆ ಸೇರಿದಾಗ ಗೋವಿನ ತುಪ್ಪವನ್ನ ಯಥೇಚ್ಛವಾಗಿ ಸೇವನೆ ಮಾಡುವುದರಿಂದ ಆ ವಿಷದ ಪರಿಣಾಮ, ಅಡ್ಡ ಪರಿಣಾಮ ಮತ್ತು ಜೀವಕ್ಕೆ ಅಪಾಯ ಆಗುವುದಿಲ್ಲ. ಈ ಒಂದು ತುಪ್ಪವನ್ನ ಸಹಸ್ರವೀರ್ಯ ಅನ್ನುವಂಥ ನಾಮದಿಂದ ಕರೆದಿದ್ದಾರೆ. ಸಹಸ್ರವೀರ್ಯ ಅಂತಂದ್ರೆ ಇದು ತೇಜಸ್ಸು, ಓಜಸ್ಸು ಮತ್ತು ವೀರ್ಯಗಳನ್ನ ಸಾಕಷ್ಟು ಮಟ್ಟಿಗೆ ಹೆಚ್ಚಿಸುವಂತ ಕಾರಣದಿಂದ ಸಹಸ್ರವೀರ್ಯ ಅನ್ನುವಂಥದ್ದು ಇವತ್ತು ವೈದ್ಯಕೀಯ ಶಾಸ್ತ್ರದಲ್ಲಿ ಉಲ್ಲೇಖ ಆಗುತ್ತೆ. ಇವತ್ತು ಸಾಕಷ್ಟು ಕಡೆ IVF ಸೆಂಟರ್ಗಳನ್ನ ನಾವು ನೋಡ್ತಾ ಇದ್ದೀವಿ. ಕಾರಣ ಏನಂತಂದ್ರೆ, ನಮ್ಮ ಜನರಲ್ಲಿ, ಯುವ ಪೀಳಿಗೆಯಲ್ಲಿ ಅಲ್ಪವೀರ್ಯ ಇರುವುದ ಕಾರಣ ಇವತ್ತು IVF centre ಸಾಕಷ್ಟು ತಲೆದೋರ್ತಾ ಇದ್ದಾವೆ. ಯಾಕಂದ್ರೆ ಈ ಒಂದು ತುಪ್ಪದ ಸೇವನೆಯಿಂದ, ಪರಿಶುದ್ಧವಾದಂತಹ ದೇಸಿ ತುಪ್ಪದ ಸೇವನೆಯಿಂದ ವೀರ್ಯದ ಸಂಖ್ಯೆ ಜಾಸ್ತಿ ಆಗುವುದಲ್ಲದೆ, ನಂತರ ಹೆಣ್ಣು ಮಕ್ಕಳಿಗೂ ಕೂಡ ಇದರ ಸೇವನೆಯಿಂದ ಬಲ ಮತ್ತು ತೇಜಸ್ಸು ಹೆಚ್ಚುವ ಕಾರಣಕ್ಕೆ ಅವತ್ತು ಸಾಕಷ್ಟು ಈ ಮಕ್ಕಳ ಸಮಸ್ಯೆ ಇರ್ತಿರ್ಲಿಲ್ಲ. ಆದರೆ ಇವತ್ತು ಸಾಕಷ್ಟು ನಾವು ನೋಡ್ತಾ ಇದ್ದೀವಿ, ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಆಗುವುದರ ಪರಿಣಾಮ ಇವತ್ತು ಅಲ್ಲಲ್ಲಿ ಕೃತಕ ಗರ್ಭಧಾರಣೆ ಅನ್ನುವಂಥ ಇವತ್ತು ಹೊಸ ನೇಮ IVF centre. ಹಾಗಾಗಿ ಮತ್ತೆ ನಾವು ತೇಜಸ್ಸು, ಓಜಸ್ಸು, ಬಲವೀರ್ಯಗಳನ್ನು ಪಡೆದುಕೊಳ್ಳುವಂತಹ.